ಹಲೋ ಮಾಸ್ಟರ್, ಒಬ್ಬೊಬ್ರನ್ನ ಒಂದೊಂದ್ ಕಡೆ ಓಡಕ್ ಹೇಳಿದೀನಿ. Don't worry master, ನಾನು ಇದೀನಲ್ವಾ, ಒಬ್ರು ನಿಲ್ಬಾರ್ದು, ಹಂಗ್ ಓಡಿಸ್ತಾ ಇದ್ದೀನಿ. ಓಕೆ ಮಾಸ್ಟರ್, ಕ್ಷಣ ಕ್ಷಣ ನ್ಯೂಸ್ನ ನಿಮ್ಗೆ ಕೊಡ್ತೀನಿ. ಹೆಂಗೆ ನಾನು ನಾನು ಚೆನ್ನಾಗಿ ತಿನ್ಕೊಂಡ್ ಕೂತ್ಕೊಂಡಿನಿ.
ಈ ಸತಿ ಸ್ಕೂಲ್ನಲ್ಲಿ ಸ್ಪೋರ್ಟ್ಸ್ನಲ್ಲಿ ಫಸ್ಟ್ ಬರೋ ಡೌಟ್. ಒನ್ ಮಂತಿಂದ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ, ಓಡಕ್ಕೆ ಆಗ್ತಿಲ್ಲ. ಡ್ಯಾನ್ಸ್ನಲ್ಲೂ ಫಸ್ಟ್ ಬರೋಕ್ಕಾಗಲ್ಲ. ಈ ಸತಿ ಎನರ್ಜಿ ಫುಲ್ಲು ಡಮ್ಮು. ಬೆಳಗ್ಗೆ ಎದ್ದು ಎಷ್ಟು ತಿಂತೀನಿ ಗೊತ್ತಾ?
ನನಗೂ ಅದೇ ಸಮಸ್ಯೆ ಆಗಿದೆ. ಬೆಳಗ್ಗೆ ಐದು ಗಂಟೆಗೆ ರಾತ್ರಿ ಹತ್ತು ಗಂಟೆವರೆಗೂ ಪ್ರಾಕ್ಟೀಸ್ ಮಾಡ್ತಿರ್ತೀನಿ. ಅದೇನೋ ಕಾಲ್ ಪೌಡ್ರ್ ಎಲ್ಲ ಹಾಲಲ್ಲಿ ಮಿಕ್ಸ್ ಮಾಡಿ ಕೊಡ್ತಾರೆ, ಕುಡ್ದು ಬಂದಿದ್ದೀನಿ.
ನಾವ್ ಹೀಗೆ ಓಡೋದ್ರಿಂದ ಎನರ್ಜಿ ಬಿಲ್ಡ್ ಆಗುತ್ತೆ ಬಿಡು. ಮಾಸ್ಟ್ರು ಒಳ್ಳೆ ಟಾಸ್ಕ್ ಕೊಟ್ಟಿದ್ದಾರೆ, ಯಾರು ಎಲ್ಲೂ ನಿಲ್ಬಾರ್ದು ಅಂತ. ಮಾಸ್ಟ್ರು ಪ್ರಾಮಿಸ್ ತಗೊಂಡಾಗ ಎಲ್ರು ಸುಸ್ತು ಸುಸ್ತು. ಯಾಕೆ ಹೇಳು? ಯಾರು ಎಲ್ಲೂ ನಿಲ್ಸ್ಬಾರ್ದು ಅಂತ.
ನಾನು ಯಾಕಲ್ಲ ಡ್ಯಾನ್ಸ್ ಕ್ಲಾಸಿಗೆ ಸೇರಿದ್ನ, ಕಾಲು ಕೈ ಎಲ್ಲ ನೋವು, ಕಾಲ್ ನಲಗಲು ಎಲ್ಲಿಯುತ್ತೆ. ಇಷ್ಟಿನ ನಾನು ಬೇಕರಿ ಫುಡ್ ತಿನ್ನೋನು, ಇವಾಗ ಕಾಲು ತರಕಾರಿಗಳು ತಿಂತಾ ಇದ್ದೀನಿ.
ಬಾ ಬಾ
ಸ್ಲೋ ಮೋಷನ್ ಅಲ್ಲಿ ಓಡ್ಬೇಡ, ಸ್ವಲ್ಪ ಫಾಸ್ಟ್ ಆಗಿ ಓಡು. ಚಿಕ್ಕ ಮಕ್ಳಿಗೆ ಅರ್ಧ ಅವರ್ ಅಂತ ಡ್ಯಾನ್ಸ್ ಮಾಸ್ಟರ್ ಹೇಳಿದ್ರಂತೆ, ದೊಡ್ಡವ್ರಿಗೆ ಒನ್ ಅವರ್ ಅಂತ. ಅದಕ್ಕೆ ಹೇಳೋದು, ಕಾಳು ಮುಳ್ಳು ತಿಂದೆ ತರಕಾರಿ ಮೊಳಕೆ ಕಾಳು ತಿನ್ಬೇಕು ಅಂತ.
ಏ ಒಂದ್ ಸ್ವಲ್ಪ ಬಾಯಿ ಮುಚ್ಕೊಂಡ್ ತಿಂತೀಯಾ? ಓಡೋದು ಅಂತ ಮಾತಾಡ್ಕೊಂಡ್ ಬರ್ತೀಯಾ? ಹುಷಾರು ಕಷ್ಟ ಆಗ್ತೈತೆ ಕಣ, ಓಡಿ ಓಡಿ ಅಭ್ಯಾಸ ಇಲ್ಲ. ನನ್ನ ಅರ್ಯಾದ ಕಡಿಮೆ ಕಣ, ಬಿಟ್ಪುರೆ. ಅದ್ರಲ್ಲಿ ಇಷ್ಟಾದ್ರೂ ಓದ್ತೀನಲ್ಲ.
ಇಲ್ಲಿ ಮೋಸು ಕದ್ದು ಕದ್ದು ನೋಡ್ತಿದ್ದಾರೆ ಅನ್ಸುತ್ತೆ. ನಿಲ್ಲಿಸ್ಬೇಡ, ಓಡು ಓಡು. ಸಿಸ್ಟರೇ, ಬಾಯಿಂದ ಉಸಿರಾಡು. ಏನಾದ್ರೂ ತಿನ್ಬೇಕು ಅನ್ಸಿದ್ರೆ ಓಡ್ತಾನೆ ತಿನ್ನು.
ಏಯ್ ಓದಿ ಸ್ವಲ್ಪ ಸುಮ್ಮನೆ ಇದ್ಯಾ? ಮಾತಾಡ್ರೆ ಇನ್ನೂ ಸುಸ್ತಾಗುತ್ತೆ ಸುಸ್ತಾಗುತ್ತೆ. ಅಯ್ಯೋ, ನಾವು ವಾಮಿಟ್ ಬರೋ ಥರ ಆಗ್ತಿದೆ ಕಣೆ. ಅಯ್ಯೋ, ತಲೆನೋವು ಶುರು ಆಯ್ತು. ಜಾಸ್ತಿ ಬೇಡ, ಏನೋ ಬೇಡ. ತಲೆ ತಿರುಗಿ ಬಿದ್ರೆ ಏನೇ ಮಾಡು, ಸಾಕು ನಿಲ್ಸೆ.
ಏ ನಿಲ್ಲಿಸೋಣ, ಆಮೇಲೆ ಮಾಸ್ಟರ್ ನನ್ನನ್ನು ಬೈತಾರೆ. ಇನ್ ಸ್ವಲ್ಪ ದೂರ ಅಷ್ಟೇ, ಬಾ, ಏನಾಗಲ್ಲ.
ನೋಡಿದ್ರೆ ಗೊತ್ತಾಗ್ತಿದೆ. ಒಂದ್ ತಿಂಗ್ಳ ಹಿಂದೆ ನಿನ್ ಹೊಟ್ಟೆ ಇಷ್ಟು ದಪ್ಪ ಇತ್ತು, ಇವಾಗ ನೋಡು ಒಣಗೋಗಿ ಹೇಗ್ ಸಣ್ಣಗಾಗಿದ್ಯಾ ಅಂತ. ಇನ್ನೂ ಒಂದ್ ತಿಂಗಳು ಓಡಿದ್ರೆ ಕಡ್ಡಿ ತರ ಆಗ್ತೀಯ.
ಇನ್ನೂ ಒಂದ್ ವಾರ ನೋಡ್ತೀನಿ. ಕಾಲು ಕೈ ಏನಾರ ನೋವು ಆದ್ರೆ ಡ್ಯಾನ್ಸ್ ಕ್ಲಾಸ್ ಬಿಟ್ಬಿಡ್ತೀನಿ. ಅದ್ರ ಬದಲು ಓಡೋದೇ ಎಷ್ಟೋ ಬೆಟರು.
ಅಯ್ಯೋ, ಸುಸ್ತಾಗ್ತಿದೆ ಕಣೋ, ಆಗ್ತಿಲ್ಲ, ಎನರ್ಜಿನೇ ಇಲ್ಲ. ಬೆಳಗ್ಗೆ ಬೇರೆ ಲೇಟ್ ಆಗಿದ್ದಿಂದ ತಿಂಡಿ ತಿನ್ನೋಷ್ಟರಲ್ಲಿ ಲೇಟ್ ಆಯ್ತು. ಒಂದ್ ಗ್ಲಾಸ್ ಹಾಲು ಕುಡ್ಕೊಂಡ್ ಬಂದೆ. ಇನ್ನು ಫಿಫ್ಟೀನ್ ಮಿನಿಟ್ಸ್ ಅಲ್ವೇನೋ ಆಗಿರೋದು. ಯಾಕೆ ಸುಸ್ತಾಯ್ತಾ? ಓಡು ಓಡು, ಸುಸ್ತಾದ್ರೂ ನಿಲ್ಲಿಸ್ಬಾರ್ದು. ದಿನಕ್ಕೆ ಒಂದ್ ಗಂಟೆ ಓಡ್ಬೇಕಂತೆ. ಲೈಟಾಗಿ ಜಾಗಿಂಗ್ ತಾನೇ ಮಾಡ್ತಿರೋದು, ಸುಸ್ತಾಗಲ್ಲ ಬಿಡು. ಅಯ್ಯೋ, ಟೈಮ್ ಎಷ್ಟಾಯ್ತು ನೋಡು. ಥು, ಇವತ್ತೇ ನಾನು ವಾಚ್ ಕಟ್ಟಿಲ್ಲ. ಸರ್ ಏನಾದ್ರು ಪ್ರಾಮಿಸ್ ಮಾಡಿರ್ಲಿಲ್ಲ ಅಂದ್ರೆ ಹೀಗೆ ಕುತ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಹೋಗ್ತಿದ್ದೆ. ಮಾಸ್ಟ್ರು ಹಿಂದಿನಿಂದ ಬಂದು ಅಬ್ಸರ್ವ್ ಮಾಡ್ತಿರ್ತಾರೆ ಕಣೋ, ಹೇಳಕ್ ಆಗಲ್ಲ. ಈಗಿನ ಕಾಲದಲ್ಲಿ ಮಕ್ಳಿಗೆ ಎನರ್ಜಿನೇ ಇಲ್ಲ ಅಂತ ಹೇಳ್. ನೀರು ಕುಡಿಬೇಕನ್ಸುತ್ತೆ ಕಣೆ, ಸುಸ್ತಾಗ್ತಿದೆ, ತಲೆ ಗಿರ್ರಂತಿದೆ, ಕಣ್ಣೆಲ್ಲ ಮಂಜು ಮಂಜು ಕಾಣ್ತಿದೆ. ಇವರೆಲ್ಲ ಎಲ್ಲೋದ್ರು ಗೊತ್ತಿಲ್ಲ. ನನ್ನ ಕೈಯಲ್ಲಿ ಸುಸ್ತಾಗುತ್ತೆ ಕಣೆ. ಅಯ್ಯೋ, ಮಾಸ್ಟ್ರು ಬೈತಾರೆ, ಬಾರೋ. ಅಯ್ಯಪ್ಪ, ಸಾಕಾಗೋಯ್ತು. ನಿನ್ನೆಗಿಂತ ಇವತ್ತೇ ಬೆಟರು. ನಿನ್ನೆ ಅಂತೂ ತಲೆ ತಿರುಗ್ತಿತ್ತು, ಕಾಲೆಲ್ಲ ಎಳೀತಿತ್ತು. ಇವತ್ತು ನೋಡು, ಕೈಯೆಲ್ಲ ಶೇಕ್ ಆಗ್ತಿದೆ. ಚೆನ್ನಾಗಿ ತಿಂದಿದ್ದಕ್ಕೆ ಸಾಕಾಯ್ತು. ಎಷ್ಟನ್ನು ಗೊರೆಕೊಂಡೆ ಸುಸ್ತು. ಮಾತಾಡು ಮಾತಾಡು ಮಾತಾಡು. ಅಯ್ಯೋ, ಕೊನೆಗೂ ಸುಸ್ತಾಯ್ತು. ಒನ್ ಅವರ್ ಬೇಕು. ಅಯ್ಯೋ ಅಪ್ಪ, ಅಯ್ಯೋ ಅಪ್ಪ.
ವಾ ವಾ ವಾ, ಎಲ್ಲರೂ ಚೆನ್ನಾಗಿ ಓಡಿ ಸುಸ್ತಾಗ್ಬಿಟ್ರಾ? ವೆರಿ ಗುಡ್, ಯಾರು ಎಲ್ಲೂ ನಿಂತಿಲ್ಲ. ನಾಳೆಯಿಂದ ಟೂ ಅವರ್ಸ್ ಎಕ್ಸ್ಟ್ರಾ ಓಡ್ಬೇಕಂತೆ.
ಯಾರೇ ಕೂಗಾಡಲಿ ಓಯ್ ಓಯ್ ಊರೇ ಓಡಾಡಲಿ ಓಯ್ ಓಯ್ ಎಮ್ಮೆ ನಿನಗೆ ಸಾಟಿವಿಲ್ಲ ಓಯ್ ಓಯ್.
ಶುರು ಆಯ್ತು ಅಕ್ಕ ತಮ್ಮನ ಹಾಡುಗಳು. ನಾಟಕ ನೋಡಿ ನೋಡಿ ಸಾಕಾಗೋಗಿದೆ. ಏ ಸಾಕು ಬಿಡಕ್ಕ, ನಿಮ್ಗೆ ತಮಾಷೆ ಮಾಡಕ್ ಬೇರೆ ಯಾರು ಸಿಗ್ಲಿಲ್ವಾ? ನೀನು ಎಮ್ಮೆ ಕೋಣ ಅಂದ್ರೆ ಇಲ್ಲಿ ಕುಂಟಿಲಲ್ಲ ಏನಂತಲೇ?
ಯಾರೇ ಕೂಗಾಡಲಿ ಓಯ್ ಓಯ್ ಊರೇ ಓಡಾಡಲಿ ಓಯ್ ಓಯ್ ಎಮ್ಮೆ ನಿಂಗೆ ಸಾಕ್ತಿಲ್ಲ ಹೊಯ್ ಹೊಯ್. ನೀನು ದೊಡ್ಡ ಹೆಮ್ಮೆ ಹೊಯ್ ಹೊಯ್. ಅಲ್ಲ ಕಣ್ರಿ, ನಾನ್ ನನ್ನ ತಮ್ಮಂಗ್ ಹಾಡು ಹೇಳ್ಬೇಕಾದ್ರೆ ನೀವೇ ಕುರ್ಕೋತಾ ಇದ್ದೀರಾ, ನೀವೇ ಕೌಂಟ್ರ್ ಕೊಡ್ತಾ ಇದ್ದೀರಾ. ನಮ್ಮಿಬ್ರು ಮಧ್ಯ ನೀವ್ ಬರ್ಬೇಡಿ.
ಏನೇ ವಟ ವಟ ಸುಂದ್ರಿ, ನಿಂಗ್ ಆಗ್ಬೇಕಾದ್ರೆ ಬಿಡು. ಪಾಪ ದಿನ ಅವನನ್ ಗೋಳಿ ಕುಂತಿದ್ದೆ. ಏ ಯಾರೇ ಕೂಗಾಡಲಿ, ಸ್ವಲ್ಪ ಚೆನ್ನಾಗ್ ತಿಂದು ದಪ್ಪ ಆಗೋ. ಎರಡ್ ವರ್ಷದಿಂದ ನೋಡ್ತಾನೆ ಇದೀನಿ, ಹೀಗೆ ಇದ್ಯಾ.
ಈ ಬಾಡಿಗೆ ಯಾರು ಆಗ್ಬಲ್ಲ. ಒಂದೇ ಇಡ್ಲಿ ಒಂದೇ ದೋಸೆ. ಇಷ್ಟ ಫೋರ್ಸ್ ಆಗಿ ತುಪ್ಸೋ, ಆಮೇಲೆ ಚೆನ್ನಾಗಿ ನೀರ್ಕೂಲೆ ಹೊಟ್ಟೆ ಫುಲ್ ಆಗುತ್ತೆ. ಆಮೇಲೆ ಡಮ್ ಅಂತ ಹೊಡ್ದಾಕ್ತಾನೆ.
ಏಯ್ ಒಣಕಲ್ ಕಡ್ಡಿ, ಅವಳನ್ನ ಯಾಕೆ ಆಡ್ಕೋತ್ಯಾ? ಅವಳು ಗುಂಡ್ಗುಂಡಕ್ಕೆ ಎಷ್ಟ್ ಚೆನ್ನಾಗಿದ್ದಾಳ್ ಗೊತ್ತಾ?
ಏ ಸಾಕು ನಿಲ್ಸಮ್ಮ, ಬರೀ ದಪ್ಪ ಇರೋನ್ನ ಆಡ್ಕೊಳ್ಳೋದ್ರಲ್ಲೇ ಆಗೋಯ್ತು. ನೀನಂತೂ ದಪ್ಪ ಆಗಲ್ಲ, ಆಟೋನ್ನ ಬಿಡಲ್ಲ.
ನೋಡಿದ್ಯಾ ಎಲ್ರು ನಿನ್ನನ್ನು ಹೇಗ್ ಆಡ್ಕೋತಿದ್ದಾರೆ ಅಂತ? ನಾಳೆಯಿಂದ ಎರಡ್ ದೋಸೆ, ಎರಡ್ ಇಡ್ಲಿ, ಎರಡ್ ಚಪಾತಿ ತಿನ್ಬೇಕು.
ಅಕ್ಕ ಸುಮ್ನೆ ಇಲ್ಲಕ್ಕ, ಏಳು ಗಂಟೆ ಕೆಲಸ ಇಲ್ಲ, ನಿನ್ಗೂ ಕೆಲಸ ಇಲ್ವಾ? ಜಾಸ್ತಿ ತಿಂದ್ರೆ ವಾಮಿಟ್ ಆಗುತ್ತೆ.
ಆಮೇಲೆ ಇನ್ನು ಸುಣ್ಣ ಆಗಿ ಸ್ಕೆಲಿಟನ್ ಆಗ್ಬಿಡ್ತೀನಿ.
ಮೂಲೆ ಒಂದು ಮಾತ ಕಿತ್ಕೋ, ಬೇಗ ವೈರಲ್ ಆಗ್ತೇ ಕಣೋ. ವೈರಲ್ ಆಗೋದಲ್ಲ, ವೈರಸ್ ಅಟ್ಯಾಕ್ ಆಗುತ್ತೆ. ಎರಡು ಇಡ್ಲಿ ಒಂದ್ ದೋಸೆ ತಿನ್ನು ಸಾಕು. ಬೇಕಾದ್ರೆ ಕಾಫಿ ಟೀ ಕುಡಿಬೋದು, ಸ್ವಲ್ಪ ಕುಡಿಬೋದು. ಒಂದ್ ಮೊಟ್ಟೆ ತಿನ್ನು, ದಪ್ಪ ಆಗ್ತೀಯ.
ಸಾಕ್ ಸುಮ್ನೆ, ಮೊಟ್ಟೆ ತಿನ್ಬೇಡ ಕಣೋ. ನಿನ್ನೆ ಒಂದ್ ವಿಡಿಯೋದಲ್ಲಿ ನೋಡ್ದೆ, ಅದು ಕೋಳಿ ಮೊಟ್ಟೆ ಆಗಿರ್ಲಿಲ್ಲ, ಪ್ಲಾಸ್ಟಿಕ್ ಮೊಟ್ಟೆ. ಒಂದ್ ನೀನೇ ಒಂದ್ ಕೋಳಿನ್ ತಂದು ಅದನ್ನ ಚೆನ್ನಾಗ್ ಸಾಕಿ ಅದು ಮೊಟ್ಟೆ ಎತ್ಮೇಲೆ ತಿನ್ನು, ಚೆನ್ನಾಗ್ ದಪ್ಪ ಆಗ್ತೀಯ.
ಚೆನ್ನಾಗಿ ಅಲ್ಲಿ ಇವನ್ ಕೋಳಿ ತಂದು ಮೊಟ್ಟೆ ಇಡೋಷ್ಟರಲ್ಲಿ ದಪ್ಪ ಆಗಿರ್ತಾನೆ. ಆಮೇಲೆ ಆ ಮೊಟ್ಟೆನ ತಲೆ ಮೇಲೆ ಹಾಕೋ.
ಏಯ್ ಮುಸುಡಿಗೊಂದು ಹೊಡಿತೀನಿ ನೋಡು, ಹೋಗ್ ಕೆಲ್ಸ ಮಾಡೋಗು. ಹಿಂದೆರೋದೆಲ್ಲ ಮಾತಾಡ್ತಾನೆ. ನೀನೇ ಒಂದ್ ಮೊಟ್ಟೆ ತಂದು ತಲೆಗೆ ಹೊಡ್ಕೋ.
ನೀನೇ ನನ್ ಮರ್ಯಾದೆ ಎಲ್ಲ ಬೀದಿಗೆ ಹಾಕಿಲ್ಲದು. ಬೈಯೋದಾದ್ರೆ ಒಳಗಡೆ ಕಲ್ತು ಬೈಯಿ, ನಾನ್ ಜನದ ಮುಂದೆ ಬೈಬೇಡ.
ಬಯ್ಯ ಬಯ್ಯ, ಏನಾಗಲ್ಲ.
ಮಾತಿನ ಮಲ್ಲಿ ನೋಡಕ್ ಮಾತ್ರ ಸೈಲೆಂಟ್, ತೀಟೆ ಸುಬ್ಬಿ. ನಿಮ್ಮಮ್ಮ ಕರೀತಿದ್ದಾರೆ ಹೋಗೋಳ್ಗೆ.
ಕರೀತಿಲ್ಲ ಕಣೆ, ಕುತ್ಕೊಳ್ಳೆ. ಪಾಪ ಅವಳ ಪಾಡಿಗೆ ಅವಳು ಕೂತಿದ್ದಾಳ್ ತಾನೆ, ಯಾಕೆ ಒಳಗಡೆ ಕಳಿಸ್ತೀಯ? ಫಸ್ಟು ನೀನ್ ಹೋಗು.
ಇಲ್ಲ ಇಲ್ಲ, ನಾನೇ ಹೋಗ್ತೀನಿ. ಮಳೆ ಬರೋ ತರ ಇದೆ, ಮಳೆಯಲ್ಲಿ ಎಂಜಾಯ್ ಮಾಡಿ.
ಏಯ್ ಬಾರೋ.